ನಮಸ್ತೆ ಬ್ರಹ್ಮರೂಪ.
ತಲೆಗಳು ಬೇಡ.
ನಮಸ್ತೆ ವಿಷ್ಣು ರೂಪಿಣೇ, ನಮಸ್ತೆ ರುದ್ರರೂಪ. ಭಾಸ್ಕರ ನಮೋ ನಮಃ. ಹೃದಯ ರವಿ ಚಂದ್ರಿಕಾ ಭಾನು, ಹೃದಯ ರವಿ ಚಂದ್ರಿಕಾ ಭಾನು, ಅಂಧಳು ನಾನು ಮುಂದಿರಲೇನು, ಅಂಧಳು ನಾನು
ನಾಳೆ ನಮ್ಮ ಮಂಜುಳು ಹಿಂಗೆ ಹೇಳಿದ್ರು ಬರ್ತೀವಿ.
ಅಂಧನು
ನಾಳೆ ಸೀತೆ ಮಂಜುಳ.
ಹೃದಯ ರವಿ ಚಂದ್ರಿಕಾ, ರವಿ ಚಂದ್ರಿಕಾ, ರವಿ ಚಂದ್ರಿಕಾ ಭಾನು. ಕಾಲಗತಿಯೋ ಕ್ರೂರ ದೆಸೆಯೋ, ಕಾಲಗತಿಯೋ ಕ್ರೂರ ದೆಸೆಯೋ, ವಿಲಾಸ ವಿನೋದವೇ, ವಿಲಾಸ ವಿನೋದವೇ, ಹೃದಯ ರವಿ ಚಂದ್ರಿಕಾ, ರವಿಚಂದ್ರಿಕಾ ರವಿಚಂದ್ರಿಕಾ ಭಾನು. ಇದ್ಯಾವ ಜನ್ಮದ ಪಾಪ ಫಲವೋ, ಇದ್ಯಾವ ಕೋಪದ ಶಾಪದೊರೆಯೋ, ಇದ್ಯಾವ ಜನ್ಮದ ಪಾಪ ಫಲವೋ, ಇದ್ಯಾವ ಕೋಪದ ಶಾಪದೊರೆಯೋ, ನಾನಾ ವೇದನೆ ಏನಿ ಶೋಧನೆ, ನಾನಾ ವೇದನೆ ಏನಿ ಶೋಧನೆ, ಬೆಳಕಿನ ಬಾಳೆ ಕಣ್ಣಿಯೇ, ಬೆಳಕಿನ ಬಾಳೆ ಕಣ್ಣಿಯೇ, ಉದಯ ರವಿಚಂದ್ರಿಕಾ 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 ಭಾನು.
ಸೀತೆ, ನಿತ್ಯ ವಸಂತ ನಿವಾಸವಾದ ಈ ಮಂದಾನಿಲಾನಂದ ಮಧುಚಂದ್ರಿಕಾ ಚಂದ್ರ ಸುಂದರ ಅಶೋಕವನವು ನಿನ್ನ ಪಾಲಿಗೆ ಗಿಳಿಯ ಪಂಜರವಾಗಿದೆಯೋ ಅಥವಾ ಹುಲಿಯ ಬೋನಾಗಿದೆಯೋ? ಅದೇನದು ಸೀತೆ ಆ ಬಿರುಗಣ್ಣಿನ ನೋಟ? ನನ್ನನ್ನೇ ಸುಟ್ಟು ವಸ್ತು ಮಾಡಿಬಿಡುತ್ತೇನೆಂಬ ಸನ್ನೆಯೋ ಅಥವಾ ಈ ಮನ್ಮಥನನ್ನೇ ನಾಚಿಸುವಂತ ರುದ್ರ ರಮಣೀಯ ಶೃಂಗಾರ ಪುರುಷನಾರೆಂದು ನೋಡುವ ಆಶ್ಚರ್ಯದ ಚಿಹ್ನೆ? ಅದೇಕೆ ಸೀತೆ ಅತ್ತ ಮುಖ ಮಾಡಿ ನಿಂತೆ? ಈ ಉನ್ಮತ್ತ ರಾವಣ ಉಗ್ರನಾದಾನು ಎಂಬ ಅಂಜಿಕೆ.
ಅಂಜಲು ನಾನೇನು ಅಬಲೆ ಅಥವಾ ಪಾರ್ವರ ಹರಿಣಿಯೇ? ಚಕ್ರೇಶ್ವರ, ನಾನು ಭರತ ವಂಶದ ಶೀಲವಂತ ಕುಲನಾರಿ, ಆರ್ಯಾವರ್ತದ ಜನಕ ರಾಜೇಂದ್ರನ ವಾತ್ಸಲ್ಯದ ಪುತ್ರಿ ನಾನು.
ನಾಟಕ ನೋಡ್ತಾ ಇದ್ದೀನಿ.
ಪ್ರಸನ್ನಳಾದರೆ ಪಂಪಾಕ್ಷಿ, ಪ್ರಕ್ಷುಬ್ಧಳಾದರೆ ಪ್ರಚಂಡ ಭೈರವಿ.
ಅಂದ ಮೇಲೆ ನೀನೇ ಈ ದಿಟ್ಟರೆಯ ಪಟ್ಟುಗಾರ ಪ್ರಚಂಡ ರಾವಣನ ಪದವಿ ಪ್ರತಿಷ್ಠೆಗಳಿಗೆ ತಕ್ಕ ಪಟ್ಟದರಸಿ.
ಶಿವ ಶಿವೇ!
ಪಾಪಿಷ್ಟ ಸೃಷ್ಟಿ.
ಇದೆಂತಹ ಹುಚ್ಚುತನ ಸೀತೆ! ವೀರ ಭಾರತ ಕುಲ ನಾರಿಯಾಗಿ ಕೇವಲ ಕೆಲವರ ದಶಾನಾಥ ಮಾತ್ರಳಾದ ಪರಮೇಶ್ವರಿಯನ್ನು ಸ್ಮರಿಸಿ ದುಃಖಿಸುತ್ತಿರುವೆ.
ಮತ್ತಿನ್ನೇನು ಮಾಡಲಿ ಮಹಾಬ್ರಾಹ್ಮಣ? ಸರ್ವತಂತ್ರ ನಿಪುಣನಾದ ಪ್ರಚಂಡ ರಾವಣ, ಸಕಲ ವಿದ್ಯಾ ವಿಶಾರದನಾದ ಪ್ರಪೂರ್ಣ ರಾವಣ ಕುರುಡನಂತೆ ನಡೆಯುತ್ತಿದ್ದಾನೆ, ಮೂಢನಂತೆ ಮಾತನಾಡುತ್ತಿದ್ದಾನೆ. ಸಾಮಗಾನ ಪಾಡಿದ ನಾಲಿಗೆಗೆ ಕಾಮ ವ್ಯಾಧಿಯನ್ನೇ ತಂದುಕೊಳ್ಳುತ್ತಿದ್ದಾನೆ.
ಎಲ್ಲವೂ ನಿನಗಾಗಿ ಸೀತೆ. ನಿನ್ನೊಲುಮೆಯ ನಲುವಿನಿಂದ ನನ್ನ ಮುಗಿದಿಲ್ಲದ ಮಹಾಜೀವನದ ಪ್ರತಿ ನಿಮಿಷಗಳನ್ನು ನವರಸ ನಿಮಿಷಗಳನ್ನಾಗಿಸಿಕೊಳ್ಳಬೇಕು. ಜಗಚ್ಚೇಷ್ಟನಾದ ಜಗದೀಶ್ವರನಿಗೂ ಕೋಟಿ ಕಲ್ಪಾಂತರಕ್ಕೊಮ್ಮೆ ಕಾಣುವ ಅನಂತ ರೂಪಸಿಯಾದ ಆದಿಶಕ್ತಿಯನ್ನು ಅಹರ್ನಿಶವೂ ನನ್ನೊಡನಾದಂತೆ ಸಾಕ್ಷಾತ್ಕರಿಸಿಕೊಳ್ಳಬೇಕು. ಒಟ್ಟಿನಲ್ಲಿ ಸೃಷ್ಟಿಯ ವಿಶಿಷ್ಟಾನಂದವೆಲ್ಲವನ್ನು ನಾನೊಬ್ಬನೇ ಅನುಭವಿಸಿ ಮಹಾಂತನಾಗಿ ಬಿಡಬೇಕು.
ಅಬ್ಬಾ, ಅಶಾಶ್ವತವಾದ ಆರಣಿ ದೇಹದಲ್ಲಿ ಸಾಕಷ್ಟು ಶ್ವಾಸೆಯ ಚಕ್ರೇಶ್ವರ. ಎಷ್ಟೇ ಅಷ್ಟೈಶ್ವರ್ಯವಿದ್ದರೂ ಮತ್ತೆ ಮತ್ತೆ ಬೇಕೆನ್ನುವ ಮಹತ್ವಾಕಾಂಕ್ಷೆಯಿಂದ ಆಪತ್ತೆ ವಿನಃ ಆನಂದವಿಲ್ಲ, ಸುಖವಿಲ್ಲ, ಸಂತೋಷವಿಲ್ಲ. ಜಗಚಾರಣನಾದ ನೀನು ಜಾರದೆ ಜಾಗೃತನಾಗು. ಕಣ್ಣು ಮುಚ್ಚಿಕೊಂಡು ಕುಪ್ಪಳಿಸುತ್ತಿರುವ ಕಾಲಲೀಲಾ ಕನ್ನಿಕೆಯ ಮುಂದೆ ಎಡವಿ ಬಿದ್ದೇಳುವ ಮುನ್ನ ಎಚ್ಚರನಾಗು.
ಎಚ್ಚರನಾಗಿ ಅಲ್ಲವೇ ಆ ಮುಕ್ಕಣ್ಣನೇ ಬೆಚ್ಚಿ ಬೆರಗಾಗುವಂತೆ ನಿನ್ನನ್ನು ಕದ್ದು ಕರೆತಂದದ್ದು.
ನಿನ್ನೆಯ ಕಾರ್ಯ ಲಂಕಾನಾಶದ ಬೆಂಕಿಯನ್ನೇ ನಿನ್ನ ಸೆರಗಿನಲ್ಲಿ ಕಟ್ಟಿಕೊಂಡಂತಾಗಿದೆ.
ಲಂಕಾನಾಶದ ಬೆಂಕಿ. ಯೋಗ ಮಾಯೆಯಾದ ಜಗದಾದಿಶಕ್ತಿಯ ಷೋಡಶಾಂಶ ರೂಪನಾರಾಯಣ, ಮಹರ್ಷಿ ಪ್ರೋಕ್ತನಾದ ವೇದಾಗಮ ಶ್ರುತಿ ಸ್ಮೃತಿ ಪುರಾಣೇಶು ಪ್ರಸಿದ್ಧನಾದ ಶ್ರೀವಾಣಿ, ದಶರಥ ರಾಮನ ಜೀವಿತಾರ್ಧಾಂಗ ಸಹಧರ್ಮಣಿ, ಆರ್ಯಾವರ್ತದ ಸ್ತ್ರೀಜಾತಿಯಲ್ಲಿ ಆನಿಮತ್ತನಾದ ಭರತ ಭಾಗ್ಯೇಶ್ವರೇ, ಹೇ ಮಹಾಬ್ರಾಹ್ಮಣ ಪ್ರಚಂಡ ರಾವಣೇಶ್ವರನ ಮೋಕ್ಷ ರತ್ನಾಕರೇ, ಲಂಕಾನಾಶದ ಬೆಂಕಿಯೇ ಸೀತೆ, ನಾನು ಕೇವಲ ಶತ ಶ್ಲೋಕ ಪಂಡಿತನಲ್ಲ, ಎಲ್ಲ ಎಲ್ಲ ಎಲ್ಲವಲ್ಲ ಮೇಧಾವಿ.
ಎಲ್ಲ ಬಲ್ಲ ಮೇಧಾವಿಯಾದ ಮೇಲೆ ಒಳಿತು ಕೆಡುಕುಗಳ ವಿವೇಚನೆ ಬೇಡವೇ?
ಒಳಿತು ಕೆಡುಕುಗಳ ವಿವೇಚನೆ
ಧರ್ಮ ಕರ್ಮಗಳ ಪರಿಜ್ಞಾನ ಬೇಡವೇ? ಪಾಪ ಪುಣ್ಯಗಳ ಪರಿಶೀಲನೆಯಾದರೂ ಬೇಡವೇ?
ಅದು ವಿಚಾರದಲ್ಲಿ ಮಾತ್ರ, ಆಚಾರದಲ್ಲಿಲ್ಲ.
ಓ, ಆಚಾರ ವಿಚಾರಗಳ ಏರುಪೇರಿ ದಕ್ಷಿಣಾಚಾರದ ಶ್ರೇಷ್ಠತೆಯೇ ಚಕ್ರೇಶ್ವರ. ಹಾಗಾದ್ರೆ ನೀವು ಹುಟ್ಟ ಬ್ರಾಹ್ಮಣರಾದವರು ಕಟ್ಟು ಕಟ್ಟಳೆ ನೀತಿ ನಿಯಮಗಳಲ್ಲಿ ನಿಮ್ಮ ಇಷ್ಟ ಬಂದಂತೆ ವರ್ತಿಸುವ ನೀಚ ಕೀಚ ಕಿರಾತರು, ನರರೂಪ ಬ್ರಹ್ಮ ರಾಕ್ಷಸರು, ಕೇವಲ ಕನಿಷ್ಠರಾದ ಮನುಷ್ಯರು.
ಸೀತೆ, ಬಾಯಿಗೆ ಬಂದಂತೆ ಬಡಬಡಿಸಿ ನುಡಿಯಬೇಡ. ನಾನು ಆರು ಬಲ್ಲೆಯ? ದಿಕ್ತರಂಗಳ ಮುತ್ತಿ ದಿಕ್ಪಾಲರೆಲ್ಲರನ್ನು ಜಯಿಸಿಟ್ಟು ಸಿಟ್ಟುಗಾರ, ಅಟ್ಟಹಾಸದಿ ಮೆರೆಯ ಮುಕ್ಕೋಟಿ ಅಮರರ ಕಟ್ಟೋಳಿ ಮಾರುತಿಯ ಪಟ್ಟುಗಾರ, ಎಷ್ಟಾರ್ಥ ಸಲ್ಲಿಸುವ.